ನಮಸ್ಕಾರ ಕರ್ನಾಟಕ. ದ ಧರ್ಮಸ್ಥಳದ ಹತ್ಯಾಕಾಂಡ ಇದೆಯಲ್ಲ, ಒಂದು ಕಡೆ ಸ ಮೂರು ಪಕ್ಷಗಳು ಗೊತ್ತೋ ಗೊತ್ತಿಲ್ದಿರೋನೋ ಆರೋಪಿಗಳಿಗೆ ರಕ್ಷಣೆಗೆ ನಿಂತಿವೆ. ಸರ್ಕಾರ ಏನೋ ಎಸ್ ಐ ಟಿ ರಚನೆ ಮಾಡ್ತು, ಬಟ್ ಎಸ್ ಐ ಟಿ ಅವರ ಸಾಹಸ ಇದೆಯಲ್ಲ, ಅದು ಈಗ ಪ್ರಶ್ನಾತೀತವಾಗಿದೆ. ಜೊತೆಯಲ್ಲಿ ಈ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಸಿವಿಲ್ ಸೂಟ್ಗಳನ್ನು ಹಾಕೊಂಡು ಧರ್ಮಸ್ಥಳದ ಹೆಸ ಹೆಸರನ್ನ ತೆಗಿಬಾರ್ದು ಅಂತ, ಈಗ ಧರ್ಮಸ್ಥಳದ ಹೆಸರೆತ್ ಎತ್ತಬಾರ್ದು, ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹೆಸರೆತ್ತಬಾರ್ದು ಅಂತ ಒಂದಷ್ಟು ಪಬ್ಲಿಕೇಶನ್ಸ್ ಆಯಿತು. ನಮಗೂ ಕೂಡ ನೋಟಿಸ್ ಬಂತು ಮುನ್ನೂರ ಮೂವತ್ತೆಂಟು ಜನಕ್ಕೆ. ನಿನ್ನೆ ಇದೇ ಓ ಎಸ್ ಬಗ್ಗೆ ನಿನ್ನೆ ಏನು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಕ್ಕೆ ಎ ಟೀಮ್ ಆಫ್ ಅಡ್ವೊಕೇಟ್ಸು ನಿನ್ನೆ ಫೈಲ್ ಮಾಡಿದ್ವಿ. ಬನ್ನಿ, ನಿನ್ನೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಈ ಕೇಸಲ್ಲಿ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳದ ಅಪೋಸಿಟ್ ರೆಸ್ಪಾಂಡೆಂಟ್ ಆಗಿ ಅಪಿಯರ್ ಆದ್ರು, ಅಲ್ಲಿ ಜಡ್ಜ್ ಏನ್ ಹೇಳಿದ್ರು, ವೀರೇಂದ್ರ ಹೆಗ್ಗಡೆ ಮತ್ತೆ ಧರ್ಮಸ್ಥಳ ಹೆಸರನ್ನು ತಗೊಳ್ಬೋದಾ ತಗೊಳ್ಬಾರ್ದಾ, ಇದರ ಬಗ್ಗೆ ಒಂದು ಕ್ಲಾರಿಟಿಯನ್ನ ವಕೀಲರ ಕೊಡ್ತಾರೆ. ಈಗ ಮಾತಾಡಕ್ ಕೊಟ್ಟಿರೋರು ನನ್ನ ನಮ್ಮ ಸ್ನೇಹಿತ, ನನ್ನ ತುಂಬಾ ಆತ್ಮೀಯ ಸ್ನೇಹಿತ ವಕೀಲರಾದಂತ ಪ್ರದೀಪ್ ಅವರು, ಜೆ ಡಿ ಎಸ್ ಅಲ್ಲಿ ಪ್ರಧಾನ ಒಂದು ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ ಲೀಗಲ್ ಟೀಮ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ಅವ್ರನ್ನೇ ನೇರ ಸಂಪರ್ಕ ತಗೊಂತೀನಿ. ಓಕೆ, ಅಂಡ್ ನೆಕ್ಸ್ಟ್ ಸರ್ ನಮಸ್ಕಾರ.
ಹಾ ನಮಸ್ಕಾರ.
ಆ ನನ್ನ ನಾನು ಇಲ್ಲಿ ಲೈವ್ ಅಲ್ಲಿ ಇದ್ದೀನಿ. ನಿನ್ನೆ ಈ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಗೆ ಆ ನೀವು ವಕೀಲರು ಒಂದು ಟೀಮು ಅಟೆಂಡ್ ಆಯ್ತು, ನೀವು ಅಲ್ಲಿದ್ರಿ ಪ್ರದೀಪ್ ಅವರೇ ಅಲ್ವಾ?
Yes sir, yes sir.
ಆ ಸರ್, ಆ ನಿನ್ನೆ ವಾದ ಏನಾಯ್ತು?
ಇದ್ರಿ.
ಆ ಈ ಧರ್ಮೇಂದ್ರ ಧರ್ಮಸ್ಥಳದ ವೀರೇಂದ್ರ ಹೆಗಡೆನ ಮತ್ತೆ ಧರ್ಮಸ್ಥಳದ ಹೆಸರನ್ನ ಬಳಸಬಾರ್ದು ಅಂತ ಮಾಧ್ಯಮಗಳಲ್ಲೆಲ್ಲ ಹೋದ್ರೆ ಇದ್ರ ಬಗ್ಗೆ ಆ ಸಬ್ಮಿಷನ್ ಏನಾಯ್ತು? ಜೊತೆನಲ್ಲಿ ಆ ಅಲ್ಲಿ ಅಲ್ಲಿದ್ದಂತ ಜಡ್ಜ್ ಸಾಹೇಬ್ರು ಏನ್ ಹೇಳಿದ್ರು ಸರ್?
ಆಕ್ಚುಲಿ ಏನಾಯ್ತು ಅಂದ್ರೆ, ಏನು ಅವರು ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಬ್ರದರ್ಸ್ ಮತ್ತು ಅವ್ರ ಮಕ್ಕಳು ಅವ್ರು ಏನು ಹಾಕಿದ್ದಾರೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಹೆಸರು ಮತ್ತು ಅವರ ಹರ್ಷೇಂದ್ರ ಜೈನ್ ಅವರ ಅವರ ಕುಟುಂಬಸ್ಥರೇನಿದ್ದಾರೆ ಅವರ ಹೆಸರುಗಳನ್ನು ತೆಗೆದುಕೊಳ್ಬಾರದು ಅಂತ ಹೇಳಿ ಏನು ಆದೇಶವನ್ನ ತೆಗೆದುಕೊಂಡಿದ್ರು.
ಹಾ ಹ್ಮ್
ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆ, ಬಾಲನ್ ಅವರು ನೇತೃತ್ವದಲ್ಲಿ ಬಾಲನ್ ಅವರು, ಕೆ ಪಿ ರಂಗನಾಥ್ ಅವರು ಮತ್ತು ನಮ್ಮ ಎಲ್ಲ ವಕೀಲರು ಹಾಜರಾಗಿದ್ವಿ.
ಹ್ಮ್
ಬಾಲನ್ ಅವರು ಅಬ್ಜೆಕ್ಷನ್ ಹಾಕಿ ಇಂಜೆಕ್ಷನ್ ಏನು ಇಂಜೆಕ್ಷನ್ ತಗೊಂಡು ಅದನ್ನ ವೆಕೇಟ್ ಮಾಡಿ ಅಂತ ಹೇಳಿ ಅಪೀಲ್ ಮಾಡಿದ್ವಿ. ಸೊ ಅದ್ರ ಮೇಲೆ ಡೀಟೇಲ್ ಆಗಿ ಆರ್ಗ್ಯುಮೆಂಟ್ ಆಯ್ತು.
ಓಕೆ
ಆರ್ಗ್ಯುಮೆಂಟ್ ಆದಾಗ ವೈಲ್ ಆರ್ಗ್ಯುಮೆಂಟ್ ಜಡ್ಜಿ ಏನ್ ಹೇಳಿದ್ರು ಅಂದ್ರೆ, ನಾನು ಕೂಡ ಆ ಧರ್ಮಾಧಿಕಾರಿ ಹೆಸರನ್ನು ಉಪಯೋಗಿಸಬೇಡಿ ಅಥವಾ ಧರ್ಮಸ್ಥಳದ ಹೆಸರನ್ನು ಉಪಯೋಗಿಸಬೇಡಿ ಅಥವಾ ಇನ್ನೊಬ್ರು ಕುಟುಂಬದಸ್ಥರ ಹೆಸರು ಹೇಳ್ಬೇಡಿ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿರ್ತಕ್ಕಂಥದ್ದು ವೆರಿ ಕ್ಲಿಯರ್, ಅವ್ರಿಗೆ ಮಾನ ಹಾನಿ ಆಗುವ ತರ ಅಥವಾ ಇವರೇ ಮೀಡಿಯಾ ಟ್ರಯಲ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಕೊಟ್ಟಿದ್ದೇನೆ ಹೊರತು ಅವ್ರ ಹೆಸರನ್ನ ಎಲ್ಲೂ ಹೇಳ್ಬಾರ್ದು ಅನ್ನೋ ವಿಷಯ ನಾನು ಎಲ್ಲೂ ಹೇಳಿಲ್ಲ.
ಹ್ಮ್ ಓಕೆ ಹ್ಮ್
ನೀವು ಹೆಸರು ಹೇಳಕ್ಕೆ ಎಲ್ಲಾ ರೈಟ್ಸ್ ಇದೆ, ನೀವು ಹೆಸರನ್ನ ಉಪಯೋಗಿಸ್ಕೊಳ್ಳಕ್ಕೆ ಎಲ್ಲಾ ರೈಟ್ಸ್ ಇದೆ.
ಹ್ಮ್ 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 ಹ್ಮ್
ಮುಂದುವರೆದು ಮಾತಾಡ್ತಾ ಅವರು ಕ್ಲೈಂಟ್ ಅಲ್ಲಿ ಒಂದು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ ಪ್ಲೈಂಟಿಫ್ ಅಡ್ವೊಕೇಟ್.
ಹ್ಮ್
ಯಾಕಂದ್ರೆ ಯಾವ ಇನ್ಸಿಡೆಂಟ್ ಆಯ್ತು ಸೌಜನ್ಯ ಪ್ರಕರಣ, ಆ ಸಮಯದಲ್ಲಿ ನಾವು ನಮ್ ದೇಶದಲ್ಲಿ ಇರ್ಲಿಲ್ಲ, ಬೇರೆ ದೇಶದಲ್ಲಿ ಇದ್ವಿ ಅನ್ನೋ ಮಾತನ್ನ ಕೂಡ ಅಲ್ಲಿ ಕ್ಲೈಂಟ್ ಅಲ್ಲಿ ಹಾಕಿದ್ದಾರೆ. ಅದಕ್ಕೆ ಬಾಲನ್ ಸಾಹೇಬ್ರು ಹೇಳಿದ್ರು, ಅವರು ನೀವು ಹಾಗಾದ್ರೆ complaint F I R register register ಆಗಿದ್ದು ಅನ್ನೋನ್ ಹೆಸರು ಮೇಲೆ,
ಹ್ಮ್ ಹ್ಮ್
ನೀವು ನಿಮ್ಗೆ ಯಾಕೆ ಆ ಉಳುಕು, ನೀವ್ ಯಾಕೆ ನಾವಿಲ್ಲ ಅಂತ ಹೇಳ್ತಾ ಇದ್ರಿ? ಮತ್ತೆ ನಿಮ್ಗೆ ಆ ಇನ್ಸಿಡೆಂಟ್ ಅಂದ್ರೆ ಆ ಇನ್ಸಿಡೆಂಟ್ ಆಗಿರೋದು ಗೊತ್ತು ನಿಮ್ಗೆ ಯಾವಾಗ ಆಗಿದೆ ಅಂತ ಅನ್ನೋ ಧಾಟಿಯಲ್ಲಿ ಅನ್ನೋ ಧಾಟಿಯಲ್ಲಿ ಆರ್ಗ್ಯುಮೆಂಟ್ಸ್ ಕೂಡ ಮಾಡಿದ್ರು.
ಹ್ಮ್ ನಿಜ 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 ಓಕೆ ಓಕೆ ಓಕೆ
ಅಂದ್ರೆ ನೀವ್ ಯಾಕೆ ನೀವ್ ಯಾಕೆ ನೀವ್ ಯಾಕೆ ನಾವಿಲ್ಲ ನಾವಿಲ್ಲ ಅಂತ ಹೇಳ್ತಾ ಇದ್ರಿ? ನಿಮ್ಮ ಹೆಸರಲ್ಲಿ ಎಫ್ I R register ಆಗಿಲ್ವಲ್ಲ, register registered ಆಗಿರೋದು ಅನ್ನೋ ಹೆಸರು ಮೇಲೆ.
ಹ್ಮ್ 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 ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹಾ ಹಾ ಹಾ
ಯಾಕೆ ಅದನ್ನ ಬಗ್ಗೆ ನಾ ಆಮೇಲೆ ಇನ್ನೂ ಮುಂದುವರೆದು ಹೇಳಿದ್ರು, ಇದುವರೆಗೆ ನಾವು ಯಾವುದೇ ಹೋರಾಟಗಾರರು ಯಾವುದೇ ಮಾಧ್ಯಮ ವೀರೇಂದ್ರ ಹೆಗ್ಗಡೆ ಅವರನ್ನ ಕುರಿತು ನೀವೇ ಮಾಡಿದಿರಿ ಅನ್ನೋ ಧಾಟಿಯಲ್ಲಿ ಯಾರೂ ಮಾತಾಡಲ್ಲ. Let me show one single document, let me show one video, ನಾನು ಎಲ್ಲೂ ಹೇಳಿಲ್ಲ.
hmm hmm ಹ್ಮ್
ಅಥವಾ ನಾವು ಹೇಳ್ತಿರ್ತಕ್ಕಂಥದ್ದು Soujanya, justice for Soujanya, justice for Soujanya, it is our slogan, that is our slogan, that is our fight.
exactly. Hmm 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 hmm
ಅವಳಿಗೆ ನ್ಯಾಯ ಸಿಗ್ಬೇಕು. ಯಾರೋ ಅನ್ನೋ ಗೊತ್ತಿಲ್ಲದಿರೋ ಅಮಾಯಕರನ್ನ ಸೆಕ್ಸ್ ಮಾಡಕ್ಕೆ ಅನ್ಫಿಟ್ ಆದಂತಹ ಮೆಂಟಲಿ ಡಿಸಾರ್ಡರ್ ಆದಂತಹ ಸಂತೋಷ್ ರಾವ್ನ ತಗೊಂಡು ಈ ಕೇಸಲ್ಲಿ ಫಿಟ್ ಮಾಡಿ ಕೇಸನ್ನ ಹಳ್ಳ ಹಿಡಿಯೋ ದಾರಿಯಲ್ಲಿ ಮಾಡಿದ್ರೆ ಅದಕ್ಕೆ ಯಾರ್ಯಾರು ಹಿಂದೆ ಅದ್ರ ಹಿಂದೆ ಇದ್ದಾರೆ, ದೊಡ್ಡ ವ್ಯಕ್ತಿಗಳು ಯಾರಿದ್ದಾರೆ, ಪೊಲೀಸರು ಯಾಕೆ ಮಾಡಿದ್ರು?
ಹ್ಮ್ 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 ಓಕೆ
ಇದು ನಮ್ಮ ನಮ್ಮ ಅದಕ್ಕೋಸ್ಕರ ನಮ್ದು ಜಸ್ಟಿಸ್ ಫಾರ್ ಸೌಜನ್ಯ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಹೋರಾಟ ಮಾಡ್ಲಿಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ ಅಂತ ಜಡ್ಜ್ ಹೇಳಿದ್ರು. ನೀವು ಹೋರಾಟ ಮಾಡ್ಲಿಕ್ಕೆ, ನೀವು ಕೇಳ ಕೇಳಕ್ಕೆ freedom of speech, freedom of express, it is your right ಅಂತ judge ಹೇಳಿದ್ರು, judge ಹೇಳಿದ್ರು.
exact exactly exactly exact Fantastic.
ಅದನ್ನ ಯಾವುದೇ ಕಾರಣಕ್ಕೂ ನಾವು ಕಟ್ ಔಟ್ ಮಾಡಕ್ ಆಗಲ್ಲ, ಕಟ್ ಔಟ್ ಮಾಡಕ್ ಆಗಲ್ಲ.
Okay okay
ನಿಮ್ಗೆ ಎಲ್ಲಾ ರೈಟ್ಸ್ ಇದೆ, ಅದನ್ನ ಕೇಳಕ್ ರೈಟ್ಸ್ ಇದೆ, ಕೇಸ್ ಹಾಕಕ್ ರೈಟ್ಸ್ ಇದೆ, ನೀವು ಮಾತಾಡಕ್ ರೈಟ್ಸ್ ಇದೆ.
ಹ್ಮ್ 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 ಹ್ಮ್
ನಾನು ಮಾಡಿರ್ತಕ್ಕಂಥದ್ದು don't come to the media trial and don't come to the conclusion, ಇವರೇ ಮಾಡಿದ್ದಾರೆ ಅನ್ನೋ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಕೊಟ್ಟಿದ್ದೇನೆ ಹೊರತು ನಿಮ್ಮ ಹೋರಾಟ ಅವ್ರ ಹೆಸರು ಧರ್ಮಸ್ಥಳದ.
exactly exactly okay
ಆಮೇಲೆ ಇನ್ನೂ ಮುಂದುವರೆದ ಹೇಳೋರು ಧರ್ಮಸ್ಥಳ ಹೆಸರನ್ನು ಕ್ಲೈಂಟ್ ಅಲ್ಲಿ ಅವರೇ ಅವರೇ ಮೆನ್ಷನ್ ಮಾಡ್ತಾರೆ.
ಹ್ಮ್
ಇವನ್ ಕಂಪ್ಲೇಂಟ್ ಅಲ್ಲಿ ಕಂಪ್ಲೇಂಟ್ ಅಲ್ಲಿ ಕೂಡ ಏನು ಈಗ ಮುಸುಕುದಾರಿ ವ್ಯಕ್ತಿ ಬಂದಿದ್ದಾರೆ, ಆ ವ್ಯಕ್ತಿ ಕಂಪ್ಲೇಂಟ್ ಅಲ್ಲಿ ಧರ್ಮಸ್ಥಳದಲ್ಲಿ ನಾನು ಊಟ ಹೆಣ ಊತಿಸಿ ನನ್ನ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ.
ಹಾ
ಆ ಹೆಸರನ್ನ ಒಂದ್ಸರಿ ಒಂದ್ಸರಿ ಕಂಪ್ಲೇಂಟ್ ಅಲ್ಲಿ ಎಫ್ I R ಅಲ್ಲಿ ಆ ಹೆಸರು ಬಂದ್ಬಿಟ್ಮೇಲೆ ನಾವೇ ಕ್ರಿಯೇಟ್ ಮಾಡ್ತಾ ಇಲ್ಲ, ಹೋರಾಟಗಾರ ಹೆಂಗ್ ಕ್ರಿಯೇಟ್ ಮಾಡ್ತಾ ಇಲ್ಲ ಧರ್ಮಸ್ಥಳದ ಹೆಸರನ್ನ?
ಎಕ್ಸಾಕ್ಟ್ಲಿ. ಹ್ಮ್
ಅದು ಯಾವ್ದೋ ಮೀಡಿಯಾ ಕ್ರಿಯೇಟ್ ಮಾಡ್ತಿಲ್ಲ, ಕಂಪ್ಲೇಂಟ್ ಅಲ್ಲಿ ಆಲ್ರೆಡಿ ಮೆನ್ಷನ್ ಆಗಿದೆ.
ಎಕ್ಸಾಕ್ಟ್ಲಿ.
Twenty percent admit ಈ ತರ ಇದೆ ಇದ್ರೆ ಈ ಎಫ್ I R ನಲ್ಲಿ ಅವ್ರು ಧರ್ಮಸ್ಥಳದಲ್ಲಿ ನಾನು ಹೆಣ ಊತಿದ್ದೀನಿ ಅಂತ ಹೇಳ್ತಾನೆ ಅವನು ಮುಸುಕುದಾರಿ ವ್ಯಕ್ತಿ.
ಹ್ಮ್ ಹ್ಮ್ ಅಲ್ವಾ?
ಹಾಗಾಗಿ ಹೆಸರು ತಗೋಬೇಡಿ ಅಂತ ಹೇಳಕ್ ಆಗಲ್ಲ.
ಹ್ಮ್
ಅದಕ್ಕೆ ಅವ್ರು ಜನರು ಅವರು ತಗೋಬೇಡಿ ಅಂತ ಹೇಳಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಓಕೆ ಓಕೆ ಹಾ
ಅವರು ಮಾನ ಹಾನಿ ಆಗೋ ತರ, ಅವ್ರಿಗೆ ಗೌರವಕ್ಕೆ ಧಕ್ಕೆ ಬರೋ ತರ ನೀವು ಹೇಳ್ಬೇಡಿ ಅಂತ ಹೇಳಿದ್ರೆ ಹೊರತು ಹೆಸರು ತಗೊಳಕ್ಕೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ, ನೀವು ಮಾತಾಡ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ, ನೀವು ಕೇಳಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ, ಜಸ್ಟಿಸ್ಗೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೋರಾಟ ಮಾಡ್ಲಿಕ್ಕೂ ನಮ್ದು ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳುದು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಫ್ಯಾಂಟಾಸ್ಟಿಕ್. ನಮ್ಮ ವ್ಯೂವರ್ಸ್ ಹೆಚ್ಚು ಹೆಚ್ಚು ಕಡಿಮೆ ಒಂದು ಮುನ್ನೂರು ಜನ ನೋಡ್ತಾ ಇದ್ದಾರೆ ಪ್ರದೀಪ್ ಅವರೇ. ಈ ಕ್ಲಾರಿಟಿ ಸಮಾಜಕ್ಕೆ, ಕರ್ನಾಟಕಕ್ಕೆ, ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು ಅನ್ನೋರ್ಗೆ ಒಂದು ಉತ್ತೇಜನ ಕೊಡುತ್ತೆ. ವಿ ನಾವು ಕರ್ನಾಟಕದ ಪರವಾಗಿ, ನಮ್ಮ ಪರವಾಗಿ ನಿಜವಾಗ್ಲೂ ನಮ್ಮ ನಮ್ಮ ಟೀಮ್ ಏನದಲ್ಲಿ ಪಾಪ ಅಲ್ಲಿ ರೆಪ್ರೆಸೆಂಟ್ ಕೊಟ್ರು ಎ ಪಿ ರಂಗನಾಥ್, ನೀವು Balan sir, if I not wrong advocate Balan sir most argument ಮಾಡಿದ್ದು ಅನ್ಕೊಂತೀನಿ ಅಲ್ವಾ?
ಸರ್ ಆರ್ಗ್ಯುಮೆಂಟ್ ಮಾಡಿದ್ದು.
ಹಾ
ಜಡ್ಜ್ ಇನ್ನೂ ಮುಂದೆ ಹೇಳಿದ್ರು, ಇನ್ನೂ ಒಂದ್ ಮಾತು ಹೇಳಿದ್ರು, ಈ ಘಟನೆ ನಡೆದಿದೆ, ಅದಕ್ಕೆ ನ್ಯಾಯ ಸಿಗಬೇಕು,
ಹಾ ಓಕೆ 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 ಹ್ಮ್ ಹ್ಮ್
ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ಅದಕ್ಕೆ ನಮ್ದು ಯಾವುದೇ ಇದಿಲ್ಲ, ಅಬ್ಜೆಕ್ಷನ್ ಇಲ್ಲ, ನಿಮ್ ವಿರುದ್ಧ ನಾವಿಲ್ಲ.
ಹ್ಮ್ ಹ್ಮ್ ಓಕೆ
ಅಬ್ಜೆಕ್ಟ್ ಏನಾಗಿದೆ, ಈ ತರದ ಒಂದು ಘಟನೆ ಬರ್ತಾ ಇದೆ, ಆ ಘಟನೆ ಸತ್ಯ ಗೊತ್ತಾಗ್ಲಿ ಜನಕ್ಕೆ, ಅದು ನಡೀಲಿ, ಆ ಎನ್ಕ್ವೈರಿ ತನಿಖೆ ಆಗ್ಬೇಕು, ಸತ್ಯ ಜನಕ್ಕೆ ಗೊತ್ತಾಗ್ಬೇಕು ಜನತೆಗೆ ಅಂತ ಅನ್ನೋ ಮಾತನ್ನು ಕೂಡ ಜಡ್ಜ್ ಹೇಳಿದ್ರು.
ಹ್ಮ್ ಎಕ್ಸಾಕ್ಟ್ಲಿ yes fantastic fantastic. Next date ಹೋಯ್ತಾ ಪ್ರದೀಪ್ ಅವರು? ಇದು ನೆಕ್ಸ್ಟ್ ಡೇಟ್ ಹೋಯ್ತಾ?
ನಾಳೆ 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 ನಾಳೆ
ನಾ ನಾಳೆ ಮತ್ತೆ ಇದೆಯಾ?
ನಾಳೆ ಇದೆ.
ಕರ್ನಾಟಕದ ಜನತೆಗೆ ನಿಮ್ಮ ನಿಮ್ಮ ನಮ್ಮ ಟೀಮು ಅಥವಾ ನಿಮ್ಮ ಟೀಮು ಇವ್ರ ಮೇಲೆ ನಂಬಿಕೆ ಇದೆ, ಬಾಲನ್ ಸರ್ ಮೇಲೆ, ಎ ಪಿ ರಂಗನಾಥ್ ಅವ್ರ ಮೇಲೆ, ನಿಮ್ಮ ಮೇಲೆ. ಅಫ್ಕೋರ್ಸ್ ನಾನು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ನೆನ್ನೆ ನನಗೆ ಬೇರೆ ಮ್ಯಾಟ್ರ್ ಇತ್ತು, ಅಲ್ಲಿ ಬರ್ಲಿಕ್ಕಾಗ್ಲಿಲ್ಲ. ಹಾಗಾಗಿನೇ ಕರ್ನಾಟಕದ ಜನತೆಗೆ ನಿಮ್ ಬಾಯಲ್ಲೇ ಕೇಳ್ಸೋಣ, ನೀವು ಅಲ್ಲಿದ್ದೋರು ಅಂತ ನಿಮ್ಮನ್ನ ಲೈನಿಗೆ ತಗೊಂಡೆ sir.
Thank you, thank you sir, thank you.
Thank you thank you thank you thank you thank you thank you. ಕೇಳಿಸ್ಕೊಂಡ್ರಲ್ಲ ನಿನ್ನೆ ಈ ಓ ಎಸ್, ಈ ಇಂಜಂಕ್ಷನ್ ಆರ್ಡರ್ ಏನಿದೆ ಅದರವಾಗಿ ಅಬ್ಜೆಕ್ಷನ್ ಮತ್ತೆ ನಿನ್ನೆ ಆರ್ಗ್ಯುಮೆಂಟ್ ಇತ್ತು. ನ್ಯಾಯವಾದಿಗಳಾದಂತ ಬಾಲನ್ ಬಾಲನ್ಸ್ ಬಾಲನ್ ಅವರು ಅಪಿಯರ್ ಆಗಿದ್ರು. ಎ ಪಿ ರಂಗನಾಥ್ ನನ್ನ ಜೊತೆಗೆ ಮಾತಾಡಿದ್ದು ಆ ಪ್ರದೀಪ್ ಅಂತ ನಮ್ಮ ಜೆ ಡಿ ಎಸ್ ನ ಲೀಗಲ್ ಟೀಮ್ ಲೀಗಲ್ ಟೀಮ್ ಅಲ್ಲಿ ಇದ್ದಾರೆ. ನಾವು ಪಕ್ಷಾತೀತವಾಗಿ ವಕೀಲರುಗಳು ಈ ಒಂದು ಕೇಸಿಗೆ ಆ ಬೆನ್ನಿಗೆ ನಿಂತಿದ್ದೀವಿ, ನ್ಯಾಯ ಸಿಗಲೇಬೇಕು ಅಂತ. ಬಾಲನ್ ಅವರು ಜಡ್ಜ್ ಸಾಹೇಬರ ಮುಂದೆ ಸಬ್ಮಿಷನ್ ಅಲ್ಲಿ ಕೇಳಿದಂತ ಪ್ರಶ್ನೆ ಏನಂತಂದ್ರೆ, ಸರ್ ಹೆಸರು ತಗೊಳ್ಬಾರ್ದಂತೆ, ಏನೋ ಏನೋ ಒಡ್ಕೊಲ್ಲ ವೀರೇಂದ್ರ ಹೆಗ್ಡೆ ಹೆಸರು ತಗೊಳ್ಬಾರ್ದಂತೆ, ಅವ್ರ ಕುಟುಂಬದ ಹೆಸರು ತಗೊಳ್ಬಾರ್ದಂತೆ, ಧರ್ಮಸ್ಥಳ ಹೆಸರು ತಗೊಳ್ಬಾರ್ದಂತೆ, ಇದಕ್ಕೆ ಇಂಜೆಕ್ಷನ್ ಹೆಂಗ್ ಕೊಟ್ರಿ ಅಂತ ನಿನ್ನೆ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್ ಸಾಹೇಬ್ರಿಗೆ. ಸೊ ಜಡ್ಜ್ ಸಾಹೇಬ್ರು ಏನ್ ಹೇಳಿದ್ದಾರೆ, ನಾನು ಎಲ್ಲೂ ಕೂಡ ಧರ್ಮಸ್ಥಳದ ಹೆಸರನ್ನು ತಗೊಂಬೇಡಿ, ವೀರೇಂದ್ರ ಹೆಗ್ಡೆ ಹೆಸರನ್ನು ತಗೊಂಬೇಡಿ ಅಂತ ನಾನು ಎಲ್ಲೂ ಹೇಳಿಲ್ಲ. Let me clarify, you can take, ನೀವುಗಳು ವೀರೇಂದ್ರ ಹೆಗ್ಗಡೆ ಹೆಸರನ್ನ ಅವ್ರ ಕುಟುಂಬದ ಹೆಸರನ್ನ ತಗೊಳ್ಬಹುದು, ಆಮೇಲೆ ಧರ್ಮಸ್ಥಳ ಹೆಸರನ್ನು ತಗೊಳ್ಬಹುದು, ಅದಕ್ಕೆ ನಮ್ಮದು ಯಾವುದು ಕೂಡ ಅಬ್ಜೆಕ್ಷನ್ ಇಲ್ಲ. ಬಟ್ ಒಂದಂತೇನಂತಂದ್ರೆ ಅವರು ಕೊಲೆ ಮಾಡಿದ್ದಾರೆ ಅಂತ ಆರೋ ಏನೋ ತೀರ್ಪನ್ನ ಕೊಡಕ್ ಹೋಗ್ಬೇಡಿ, ಮೀಡಿಯಾ ಟ್ರಯಲ್ನ ಮಾಡಬೇಡಿ. ಏನು ಅಲ್ಲಿ ನಡೀತಾ ಇದೆ ಅದನ್ನ ತೋರ್ಸಕ್ಕೆ, ಧರ್ಮಸ್ಥಳದ ಹೆಸರನ್ನ ಉಪಯೋಗಿಸಕ್ಕೆ ಈ ಒಂದು ಕೋರ್ಟು, ಈ ಒಂದು ನ್ಯಾಯಾಲಯ ಅಡ್ಡ ಬಂದಿಲ್ಲ. ಮತ್ತೆ ಆ ರೀತಿ ಆದೇಶವನ್ನ ನಾನು ಮಾಡಿಲ್ಲ. ಏನಂತಂದ್ರೆ ವೀರೇಂದ್ರ ಹೆಗ್ಗಡೆ ಹೆಸರನ್ನ ಧರ್ಮಸ್ಥಳದ ಹೆಸರು ಬಳಸ್ಬೇಕಾದ್ರೆ ಆ ಅವರ ಮೇಲೆ ಆರೋಪಗಳ ಈ ರೀತಿ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ತೀರ್ಪಾಗಿದೆ ಅಂತ ನೀವ್ ಯಾರು ಬಳಸಬೇಡಿ. ಅಷ್ಟು ಬಿಟ್ರೆ ಆಮೇಲೆ ಈ ಕೇಸ್ಗೆ ನ್ಯಾಯ ಸಿಗಲೇಬೇಕು ಅಂತ ಇವನ್ ಈ ಕೋರ್ಟು ಸಹ ಈ ಒಂದು ಜನರ ಜೊತೆನಲ್ಲಿದೆ ಅಂತ ಈ ಒಂದು ವಿಚಾರವನ್ನ ಆ, ಅಲ್ಲಿ ಪ್ರೆಸೆಂಟ್ ಮಾಡಿದ್ರು. ಆಮೇಲೆ ಸೌಜನ್ಯ ಕೇಸ್ದು ಕೂಡ ಅವ್ರು ಹೇಳಿದಂತೆ, ಸೌಜನ್ಯ ಕೇಸ್ ಆದಾಗ ನಾವು ದೇಶದಲ್ಲೇ ಇರ್ಲಿಲ್ಲ ಅಂತ. ಅದಕ್ಕೂ ಕೂಡ ಅಡ್ವೊಕೇಟ್ ಬಾಲನ್ ಅವರು, ಅಲ್ಲ ರೀ ನಿಮಗೆ ಅಲ್ಲ ನಿಮಗೆ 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 ಗಿಲ್ಟಿ ಯಾಕೆ, why are you guilty ಅಂದ್ರೆ ಪೆಟಿಷನರ್ ಅಡ್ವೊಕೇಟ್ಗೆ ಕೇಳಿದ್ರಂತೆ. ಈ ಧರ್ಮಾಧಿಕಾರಿ ಹರ್ಷೇಂದ್ರ ಜೈನ್ ಅವರ ಅಡ್ವೊಕೇಟ್ಗೆ ಆರ್ಗ್ಯುಮೆಂಟ್ ಏನು ಅಂತಂದ್ರೆ, ನಿಮಗೆ ಗಿಲ್ಟಿ ಯಾಕೆ, ನೀವು ದೇಶದಲ್ಲಿಲ್ಲ ಅಂತಂದ್ರೆ ಸೌಜನ್ಯ ಕೇಸಲ್ಲಿ ನಿಮಗೆ ಗಿಲ್ಟಿ ಯಾಕೆ? ಆಮೇಲೆ ಆ ಬಾಲನ್ ಅವರು ಇದನ್ನು ಪ್ರೆಸೆಂಟ್ ಮಾಡಿದ್ದಾರೆ, ನಾವ್ ಯಾರು ಹೆಸರನ್ನ ತಗೊಂತಾ ಇಲ್ಲ, ಆ ಒಂದು ಮುಸುಕುದಾರಿ ವ್ಯಕ್ತಿ ಕೊಟ್ಟಿರುವಂತ ಕಂಪ್ಲೇಂಟ್ ಅಲ್ಲಿ ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೆ, ಪ್ರೈಮಾ ಫೇಶಿಯಾ ಧರ್ಮಸ್ಥಳದ ಹೆಸರನ್ನ ಕಂಪ್ಲೇಂಟೇ ಮೆನ್ಷನ್ ಮಾಡಿದಾನೆ, ನಾವ್ ಯಾರು ಅನವಶ್ಯಕವಾಗಿ ಧರ್ಮಸ್ಥಳದ ಹೆಸರನ್ನ ಬಳಸ್ತಾ ಇಲ್ಲ, ಧರ್ಮಸ್ಥಳದ ಏನೋ ಈ ಕುಟುಂಬದ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದ್ದೆ ಅಂತ ಅವನು ಮೆನ್ಷನ್ ಮಾಡಿದಾನೆ. ಹಾಗಾಗಿ ಧರ್ಮಸ್ಥಳ ಮತ್ತೆ ಈ ಕುಟುಂಬದ ಹೆಸರನ್ನ ನಾವು ಸಾಂದರ್ಭಿಕವಾಗಿ ಬಳಸ್ತಾ ಇದೀವಿ ಅಂತಂದಿದ್ದಕ್ಕೆ ಈ ಒಂದು ಹೆಸರನ್ನ ಬಳಸಲಿಕ್ಕೆ ನಮ್ಮ ಕೋರ್ಟ್ ಇದ್ದ ಯಾವುದೇ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಜಡ್ಜ್ ಸಾಹೇಬರು ಈಗ ಕೇಳಿದ್ರಲ್ಲ, ಪ್ರದೀಪ್ ಅಲ್ಲೇ ಇದ್ರು, ಅಡ್ವೊಕೇಟ್ ಪ್ರದೀಪ್ ಅವರು, ರಂಗನಾಥ್ ಅವರು, ಬಾಲನ್ ಅಡ್ವೊಕೇಟ್ ಬಾಲನ್ ಅವರು ಆರ್ಗ್ಯುಮೆಂಟ್ ಮಾಡಿದ್ದು. So we wanted to clarify, ಯಾವುದೇ ಕಾರಣಕ್ಕೂ ಈ ರೀತಿ ಮಾಧ್ಯಮದವರು ಹೆಸರನ್ನ ಬಳಸಬಾರ್ದು. ಯಾರಪ್ಪನ ಆಸ್ತಿ, ಯಾರಪ್ಪನ ಆಸ್ತಿ, ಯಾರಪ್ಪನ ಆಸ್ತಿ ಹೆಸರನ್ನ ಬಳಸಬೇಡಿ ಅಂತ ಹೇಳೋದಕ್ಕೆ ಈಗ ಜಡ್ಜ್ ಅವರೇ ಕ್ಲಾರಿಫೈ ಮಾಡಿದಾರೆ. ಅಲ್ಲಿದ್ದಂತ ಪ್ರೆಸೆಂಟ್ ಇದ್ದಂತ ಅಡ್ವೊಕೇಟ್ಗಳಲ್ಲಿ ಒಬ್ಬರಾದಂತ ಪ್ರದೀಪ್ ಅವರು ನಿಮ್ಗೆ ಓಪನ್ ಆಗಿ ಹೇಳಿದ್ರು. And it is very well clarified that ಏನೋ ಧರ್ಮಸ್ಥಳದ ಹೆಸರನ್ನ, ವೀರೇಂದ್ರ ಹೆಗ್ಗಡೆ ಕುಟುಂಬದ ಹೆಸರನ್ನ ಬಳಸಬಹುದು, ಬಟ್ ನಾವ್ ಯಾರು ಕೂಡ ಇವ್ರ ಅಪರಾಧಿಗಳಂತ ನಾವ್ ಯಾರು ಹೇಳಂಗಿಲ್ಲ. ಅವ್ರ ಮೇಲೆ ಆರೋಪ ಇದೆ, ಧರ್ಮಸ್ಥಳದ ಜಾಗದ ದೇವಸ್ಥಾನದ ಈ ಧರ್ಮಾಧಿಕಾರಿಗಳ ಕುಟುಂಬದ ಮೇಲೆ ಆರೋಪ ಇದೆ ಅಂತ ನಾವು ಬಳಸಬಹುದು, ಧರ್ಮಸ್ಥಳದ ಹೆಸರನ್ನು ಬಳಸಬಹುದು, ಅದಕ್ಕೆ ಯಾವುದೇ ರೀತಿಯ ಕೋರ್ಟಿನ ಅಬ್ಜೆಕ್ಷನ್ ಇಲ್ಲ. ಈ ಓ ಎಸ್ ಅಲ್ಲಿ ಅವರ ಮೇಲೆ ಮೀಡಿಯಾ ಟ್ರಯಲ್ ಮಾಡಬೇಡಿ. ಮೀಡಿಯಾ ಟ್ರಯಲ್ ಅಂತಂದ್ರೆ ಇವನು ಆರೋಪಿ ಆರೋಪಿ ಅದನ್ನ ಮಾಡಬೇಡಿ. ಆಮೇಲೆ ಅವ್ರ ಹೆಸರಿದೆ ನೀವು ಬಳಸ್ಬೋದು, ಧರ್ಮಸ್ಥಳದ ಹೆಸರನ್ನು ಬಳಸ್ಬೋದು ಅಂತ ನಿನ್ನೆ ಆ ನ್ಯಾಯಾಧೀಶರು ತಮ್ಮ ವಿಚಾರವನ್ನ ಓಪನ್ ಕೋರ್ಟ್ ಅಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಮಾಧ್ಯಮದ ಮಿತ್ರರಿಗೆ ನಾವು ಕೇಳೋದೇನು ಅಂತಂದ್ರೆ, ದಯಮಾಡಿ ಯಾರು ಭಯ ಬೀಳಕ್ ಹೋಗ್ಬೇಡಿ. ಅಂಡ್ ಒಂದು ಒಂದು ಐನೂರಕ್ಕೂ ಹೆಚ್ಚು ಅಡ್ವೊಕೇಟ್ಸು ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಬಾಲನ್ನು, ಎ ಪಿ ರಂಗನಾಥ್, ಪ್ರದೀಪ್, ನಾವು ಎಲ್ಲರೂ, ನಾನು ನಿನ್ನೆ ಹೋಗ್ಬೇಕಾಗಿತ್ತು, ನನಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಬೇರೆ ಬೇರೆ ಮ್ಯಾಟರ್ಸ್ ಇತ್ತು, ನಾನು ಹೋಗಕ್ಕಾಗಿಲ್ಲ. ಬಟ್ ನಾನು ಪ್ರದೀಪ್ ಪ್ರದೀಪ್ ನೀವು ಹೋಗಿ ಅಲ್ಲಿ ಅಟ್ಲೀಸ್ಟ್ ನಂಗೆ ಅಪ್ಡೇಟ್ ಕೊಡಿ ಅಂತಂದ್ರೆ ಪ್ರದೀಪ್, ಬಾಲನ್ ಸರ್ ಎಲ್ಲರೂ ನಿನ್ನೆ ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಬಂತು. ಪ್ರಶ್ನೆ ಇಷ್ಟೇ, ನಿನ್ನೆ ಒಂದು ಆರೋಪ ಕಂಪ್ಲೇಂಟ್ ಅಲ್ಲಿ ಇದೆ, ಅವನ ಹೆಸರು ತಗೊಂಬೇಡ ಅಂತ ಕೋರ್ಟು ಹೆಂಗ್ ಇಂಜೆಕ್ಷನ್ ಕೊಡಕ್ಕಾಗುತ್ತೆ? ಇದೇ ಪ್ರಶ್ನೆಯನ್ನ ಅಡ್ವೊಕೇಟ್ ಬಾಲನ್ ಅವರು ನ್ಯಾಯಾಧೀಶರು ಕೇಳಿದ್ರು. ನ್ಯಾಯಾಧೀಶರು ವೆರಿ ಕ್ಲಿಯರ್ ಆಗಿ ಹೇಳಿದ್ರು, ನೀವು ಬಳಸ್ಬೋದು, ಬಟ್ ಎಲ್ಲೂ ಕೂಡ ಕೆಟ್ಟ ಪದಗಳನ್ನ ಬಳಸಕ್ ಹೋಗ್ಬೇಡಿ, ಆಮೇಲೆ ಅವರ ರೆಪ್ಯುಟೇಷನ್ ಡ್ಯಾಮೇಜ್ ಮಾಡಕ್ ಹೋಗ್ಬೇಡಿ. ಪರ್ಟಿಕ್ಯುಲರ್ ಆಗಿ ಆರೋಪ ಇದೆ, ಆರೋಪ ಅಂತಾನೆ ಬಳಸಿ, ಅಪರಾಧಿ ಅಂತ ಎಲ್ಲಿ ಮೆನ್ಸಕ್ ಹೋಗ್ಬೇಡಿ. ಹಾಗಾಗಿ ಮೀಡಿಯಾ ಟ್ರಯಲ್ ಅನ್ನ ಮೀಡಿಯಾ ಟ್ರಯಲ್ ಮಾಡೋದ್ ಬೇಡ ಅಂತ ನಾನು ನಾನು ಹೇಳದೆ ಹೊರತು ನಾನು ನಮ್ಮ ಆದೇಶದಲ್ಲಿ ಕ್ಲಿಯರ್ ಆಗಿದೆ ಅಂತ ಹೇಳಿ ನಿನ್ನೆ ಜಡ್ಜ್, ನಿನ್ನೆ ನ್ಯಾಯಾಧೀಶರು ನಮ್ಮ ವಕೀಲರುಗಳಿಗೆ, ನಮ್ಮ ಟೀಮ್ ಆಫ್ ವಕೀಲರುಗಳಿಗೆ ತಮ್ಮ ವಿಚಾರವನ್ನ ಕ್ಲಾರಿಫೈ ಮಾಡಿದ್ದಾರೆ. ಹಾಗಾಗಿ ಧರ್ಮಾಧಿಕಾರಿಗಳ ಹೆಸರನ್ನು ಬ ಅಲ್ಲ, ಧರ್ಮಾಧಿಕಾರಿಗಳನ್ನ ನಾನೇ ಕೇಳಬೇಕು, ವೀರೇಂದ್ರ ಜ ವೀರೇಂದ್ರ ಜೈನು, ಹರ್ಷೇಂದ್ರ ಜೈನ್ ಹೆಸರುಗಳನ್ನ ಯಾರು ಆರೋಪಿ ಅಂತ ಅವ್ನು ಮೆನ್ಷನ್ ಮಾಡಿದಾನೆ ಅಂತ ಯಾರ ಮೇಲೆ ಆರೋಪ ಅಂತ ಇದೆ, ಅವರು ಅವರು ಅದನ್ನ ಅವರು ಅದನ್ನ ನಾವು ಆರೋಪ ಮುಕ್ತವಾಗಿ ಮಾಡ್ಕೊಳಕ್ಕೆ ಅವ್ರಿಗೆ ಅವಕಾಶ ಇದೆ, ಕಾನೂನಿದೆ, ಕೋರ್ಟ್ ಇದೆ, ಟ್ರಯಲ್ ನ ಫೇಸ್ ಮಾಡಿ ಅವ್ರು ಮಾಡ್ಕೊಂಡ್ಲೇ ಹೊರತು ನಾನು ಕರ್ನಾಟಕದ ಆರು ಕೋಟಿ ಜನರಿಗೆ, ಎಸ್ಪೆಷಲಿ ಮೀಡಿಯಾಗಳಿಗೆ, ಯೂಟ್ಯೂಬರ್ಸ್ಗೆ ವೆಲ್ ಕ್ಲಾರಿಫೈ ವಿಚಾರ. ಓಕೆ, ನಾನ್ ಬೇಕಾದ್ರೆ ಪ್ರದೀಪ್ ಅವರ ನಂಬರ್ ಬೇಕಾದ್ರೆ ಹಾಕ್ತೀನಿ, ನಿಮ್ಗೆ ಡೌಟ್ ಇದ್ರೆ ಬಾಲನ್ ಅವ್ರ ನಂಬರು ಹಾಕ್ತೀನಿ. You can contact, WhatsApp ಅಲ್ಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, you can clarify it. Court ಎಲ್ಲೂ ಸಹ ವೀರೇಂದ್ರ I mean Veerendra Jain ಮತ್ತೆ ಅವ್ರ ಕುಟುಂಬದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ, ಧರ್ಮಸ್ಥಳದ ಹೆಸರನ್ನ ಬಳಸಬೇಡಿ ಅಂತ ಎಲ್ಲೂ ಹೇಳಿಲ್ಲ ಅಂತ ನ್ಯಾಯಾಧೀಶರೇ ಇದಕ್ಕೆ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯೂಟ್ಯೂಬರ್ಸ್ ಯಾರ್ಯಾರ ಮಾಡಂಗಿದ್ರೆ ಅವ್ರಿಗೆ ಡ್ಯಾಮೇಜ್ ಮಾಡಕ್ ಹೋಗ್ಬಿಡಿ, ರೆಪ್ಯುಟೇಷನ್, ಕಳ್ಳ ಪಳ್ಳ, ಅವನು ಕೊಲೆಗಾರ, ರೇಪ್ ಅದೆಲ್ಲ ಹೇಳಕ್ ಹೋಗ್ಬಿಡಿ. ಅವ್ರ ಮೇಲೆ ಅಪರಾಧ ಇದೆ ಅಂತ ಮೀನ್ I think formal ಆಗಿ ನೀವು ಅದನ್ನ ಬಳಸ್ಬೋದು, ಧರ್ಮಸ್ಥಳದ ಹೆಸರನ್ನು ಸಹ ಬಳಸ್ಬೋದು. ಒಂದು ದೊಡ್ಡ ಟೀಮ್ ಈ ಒಂದು ವಿಚಾರದಲ್ಲಿ ನಾವೆಲ್ಲ ರೆಡಿ ಮಾಡ್ತಾ ಇದ್ದೀವಿ. We are going to definitely ಆರು ಕೋಟಿ ಕನ್ನಡಿಗರ ವಿಚಾರದಲ್ಲಿ ನ್ಯಾಯ ನ್ಯಾಯವಾದಿಗಳ ಒಂದು ಟೀಮ್ ಬೇಕಾಗಿತ್ತು. ನಿನ್ನೆ ನಾವೆಲ್ಲ ಸೇರ್ಕೊಂಡು ಅದನ್ನ ಮಾಡ್ತಾ ಇದ್ದೀವಿ. ನಾನು ನಾನು ಕೂಡ I am a part of it. But ಪ್ರಶ್ನೆ ಏನಪ್ಪಾ ಅಂತಂದ್ರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಈಗ ಕರ್ನಾಟಕದ ಮಾಧ್ಯಮಗಳು ಇವು ಯಾರನ್ನ ವೀರೇಂದ್ರ ಹೆಗ್ಗಡೆ I mean Veerendra Jain ಕುಟುಂಬದ ಹೆಸರನ್ನ ತಗೊಳ್ಬಹುದು as a comply as a accused ಅಂತ ಅದರಲ್ಲಿರೋ ಪ್ರಕಾರ ಧರ್ಮಸ್ಥಳದ ಹೆಸರನ್ನು ಬಳಸಬಹುದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot. Love you all. God bless you. Have a nice day.